ಸ್ನೇಹಿತರೆ ನಮಸ್ಕಾರ, ನಾನು natural shabari jeeva ಮಾತಾಡ್ತಾ ಇದ್ದೀನಿ. ನೋಡಿ, ಎಸ್ ಸಿ ಎಮ್ ಎಸ್ ಶಾಲೆ ಮಾದಾಪುರ ಈ ಮಕ್ಕಳಿಂದ ಖೋಖೋ ಅಭ್ಯಾಸ ಪಂದ್ಯ ನಡೀತಾ ಇದೆ. ನೋಡಿ, ಯಾವುದೇ ಒಂದು ಆಟೋಟ ಸ್ಪರ್ಧೆಗಳು ಅಥವಾ ನಾವು ಯಾವುದೇ ಒಂದು ಗುಂಪಿನ ಆಟಗಳನ್ನು ಆಡಬೇಕು ಅಂದರೆ ನಮಗೆ ಬಹಳ ಮುಖ್ಯವಾಗಿ ಬೇಕಾಗಿರೋದು ಅಭ್ಯಾಸ. ನಾಳೆ ಅಂದರೆ ದಿನಾಂಕ ಹನ್ನೊ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ವಲಯ ಮಟ್ಟದ ಕ್ರೀಡಾ ಸ್ಪರ್ಧೆ ಇರೋದ್ರಿಂದ ಸೊ ಮಕ್ಕಳೆಲ್ಲ ಒಳ್ಳೆ ರೀತಿ ಸಜ್ಜಾಗಿದ್ದಾರೆ. ಇಲ್ಲಿನ ದೈಹಿಕ ಶಿಕ್ಷಕರು ನೀವು ನೋಡ್ತಾ ಇರ್ಬೋದು, ಅವರು ಕೂಡ ಎಲ್ಲ ರೀತಿಯಲ್ಲಿ ತುಂಬಾ ಎಫರ್ಟ್ ಆಗ್ತಾ ಇದ್ದಾರೆ. ಇದೇ ಶಾಲೆಯ ಶಿಕ್ಷಕರಾದಂಥ ಶಿಕ್ಷಕರೊಬ್ಬರು ನಮ್ಮ ಜೊತೆ ಇದ್ದಾರೆ. ಸೊ ಅವ್ರನ್ನ ಮಾತಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್ ತಮ್ಮ ಹೆಸರು ಸರ್?
ಚಂದ್ರಶೇಖರ್.
ಚಂದ್ರಶೇಖರ್ ಅಂತೇಳಿ. ಸರ್, ತಾವು ಈ ಶಾಲೆಯಲ್ಲಿ ಯಾವ ವಿಭಾಗದ ಶಿಕ್ಷಕರು?
ಸರ್, ಸಮಾಜಶಾಸ್ತ್ರದ ಶಿಕ್ಷಕರು.
ಹಾಂ, ಓಕೆ ಸರ್. ತಾವು ತಮ್ಮ ಊರು ಏನಾರು ಪರಿಚಯ ಮಾಡ್ಕೋಬೋದಾ?
ನಾವು ಮಾದಾಪುರ ಸರ್. ಮಾದಾಪುರ, ಕೋಟೆ, H D Kote taluk.
ಮಾದಾಪುರದಿಂದ ಬರ್ತಾ ಇದ್ದೀರಾ? Okay okay sir, ನಿಮ್ಮ ಮಕ್ಕಳೆಲ್ಲ ಈಗ ಒಳ್ಳೆ ರೀತಿಯಲ್ಲಿ ಕ್ರೀಡೆಗೆ ಸಿದ್ಧರಾಗಿದ್ದಾರಾ?
ಹ್ಞೂ, ಹೌದು ಸರ್, ಸಿದ್ಧತೆ ನೋಡ್ತಾ ಇದ್ದೀವಲ್ಲ, ತುಂಬ ಸತತವಾಗಿ ಒಂದು ಒಂದೂವರೆ ತಿಂಗಳಿಂದ ಆಟೋಟಗಳಲ್ಲಿ ಆಸಕ್ತರಾಗಿದ್ದಾರೆ.
ಹಾಂ,
ತುಂಬ ಉತ್ತಮವಾದ ಆಟಗಾರರಾಗಿ ಹೊರಹೊಮ್ಮಿದ್ದಾರೆ ಅಂತ ನಾವು ಭಾವಿಸಿದ್ದೀವಿ ಸರ್.
ಇಲ್ಲಿನ ದೈಹಿಕ ಶಿಕ್ಷಕರ ಬಗ್ಗೆ ಹೇಳೋದಾದ್ರೆ ಸರ್?
ಸರ್, ದೈಹಿಕ ಶಿಕ್ಷಕರು ತುಂಬ ಬೆಳಗಿನ ಜಾವಕ್ಕೆ ಬಂದು ಮಕ್ಕಳನ್ನು ಒಂದು ಸಕಾಲದಲ್ಲಿ ಬರಳಿ ಆ ಮಕ್ಕಳಿಗೆ ಬೆಳಗಿನ ಜಾವ ಮತ್ತು ಸಂಜೆಯ ವೇಳೆಯಲ್ಲಿ ಒಂದು ನಾಲ್ಕು, ನಾಲ್ಕೂವರೆ, ಐದು ಗಂಟೆ, ಆರು ಗಂಟೆ ತನಕನೂ ಕೂಡ ಅಭ್ಯಾಸವನ್ನು ಮಾಡಿಸ್ತಿದ್ದಾರೆ.
ಹೌದಾ, ನಾಲ್ಕೂವರೆ ಐದು ಗಂಟೆ ತನಕ ಇರ್ತಾರಾ?
ಹೌದು ಹೌದು ಸರ್. ಒಂದು ಒಂದೊಂದು ವೇಳೆ ಆರು ಗಂಟೆ ಹತ್ರನೂ ಕೂಡ ಮಾಡಿದ್ದಾರೆ ಸರ್.
ಓಕೆ ಓಕೆ,
ಹ್ಞೂ
ಒಳ್ಳೇದಾಗಲಿ ಒಳ್ಳೇದಾಗಲಿ ಸರ್. ಸರ್, ಈಗ ನಿಮ್ಮ ತಮ್ಮ ಪರಿಚಯ ಮಾಡ್ಕೊಳ್ಳೋದಾದ್ರೆ ನೀವು ಎಷ್ಟು ವರ್ಷದಿಂದ ಈ ಶಾಲೆಯಲ್ಲಿ?
ಸರ್, ನಾವು ಕಳೆದ ಹದಿಮೂರು ವರ್ಷಗಳಿಂದ ಈ ಶಾಲೆಯಲ್ಲಿದ್ದೀವಿ. ನಮಗೆ ದೈಹಿಕ ದೈಹಿಕ ಶಿಕ್ಷಕರು ನಮಗೆ ನಾವು ಬಂದ ಸಾಲಿನಲ್ಲಿ ಯಾವುದೇ ದೈಹಿಕ ಶಿಕ್ಷಕರಿರಲಿಲ್ಲ. ಈ ಶಾಲೆಯಲ್ಲಿ ಈ ಆಟೋಟಗಳಿಗೆ ಹೆಚ್ಚಿನ ಒತ್ತನ್ನು ನೀಡ್ತಾ ಇರಲಿಲ್ಲ. ಅಂದರೆ ಇವಾಗ ಕಳೆದ ಒಂದು ಮೂರು ನಾಲ್ಕು ವರ್ಷಗಳಿಂದ ಆ ದೈಹಿಕ ಶಿಕ್ಷಕರನ್ನು ನೇಮಕ ಮಾಡಿಕೊಂಡು ಅವರಿಂದ ಉತ್ತಮವಾದ ಆಟಗಳನ್ನು ಆಡಿಸೋದಕ್ಕೆ ಈ ನಮ್ಮ ಎಸ್ ಎಮ್ ಎಸ್ ಕೂಡ ಒಂದಾಗಿದೆ.
ಸರ್, ಈಗ ನಿಮ್ಮ ಶಾಲೆಯಲ್ಲಿ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳದ್ದು ಆ, ಬರೀ ಅಂದರೆ ಆಟಕ್ಕೆ ಮಾತ್ರ ಸೀಮಿತ ಆಗಿದ್ದಾರಾ, ಇಲ್ಲ ಪಾಠದ ವಿಷಯಗಳಲ್ಲಿ ಹೇಗಿದ್ದಾರೆ?
ಹ್ಞೂ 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 ಇಲ್ಲ ಸರ್, ಮಕ್ಕಳು ಆಟೋಟಗಳಲ್ಲೂ ಇದ್ದಾರೆ, ಓದೋದ್ರಲ್ಲೂ ಇದ್ದಾರೆ ಸರ್.
ಹಾಂ ಹಾಂ
ಓದೋದ್ರಲ್ಲೂ ಕೂಡ ಇದ್ದಾರೆ. ತುಂಬ ಚೆನ್ನಾಗಿ ಓದ್ತಾಯಿದ್ದಾರೆ ಸರ್.
ಸರ್, ನೀವು ಇಲ್ಲಿನ ಅಕ್ಕಪಕ್ಕದ ಗ್ರಾಮಸ್ಥರುಗಳು ನನ್ನ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ನಲ್ಲಿದ್ದಾರೆ, ನನ್ನ ಫಾಲೋವರ್ಸ್ ಆಗಿದ್ದಾರೆ. ಅವ್ರುಗಳಿಗೆ ಪೇರೆಂಟ್ಸ್ಗಳೇನಾದ್ರು ಅವ್ರುಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಸರ್ ಮುಂದಿನ ವರ್ಷದ ಬಗ್ಗೆ?
ಸರ್, ಮುಂದಿನ ವರ್ಷಗಳಲ್ಲಿ ಈ ರೀತಿ ಸಪ್ಲೈ ಮಾಡ್ತಾ ಹೋದರೆ ನಮ್ಮ ಎಸ್ ಎಮ್ ಎಸ್ ಸಂಸ್ಥೆ ಆಟೋಟಗಳಲ್ಲಿ ಆಗಿರ್ಬೋದು, ಮಕ್ಕಳ ಒಂದು ಕಲಿಕೆಯಲ್ಲಾಗಿರ್ಬೋದು, ಮಕ್ಕಳ ಆಟೋಟಗಳಲ್ಲಾಗಿರ್ಬೋದು ಉತ್ತಮವಾದ ಒಂದು ಪರಿಸರ ಇದೆ ಅಂತ ಹೆಚ್ಚಿನಾಗಿ ನಮಗೆ ಅಡ್ಮಿಷನ್ ಮಾಡುವಂಥ ಸಾಧ್ಯತೆಗಳಿವೆ ಸರ್. ಅದನ್ನು ಯೂಟ್ಯೂಬ್ ನೋಡುವಂಥ ಎಲ್ಲ ಪೋಷಕರು ಕೂಡ ಉತ್ತಮವಾದ ಒಂದು ಕಲಿಕೆ ಇದೆ, ಆಟೋಟಗಳಿದೆ, ಮಕ್ಕಳಿಗೆ ಸರ್ವತೋಮುಖವಾದ ಬೆಳವಣಿಗೆ ಇಲ್ಲಿ ಆಗುತ್ತೆ ಅಂತ ಮಕ್ಕಳು ಅಡ್ಮಿಷನ್ ಮಾಡಿಕೊಂಡು ಇತರೆ ಶಾಲೆ ಶಾಲೆಗಳಿಗಿಂತ ಭಿನ್ನ ಅಂತ ಅನ್ಸ್ಬೋದು ಸರ್.
ಖಂಡಿತ ಸರ್, ನಿಮಗೆ ಮತ್ತು ನಿಮ್ಮ ಶಾಲೆಗೆ ಒಳ್ಳೆಯದಾಗಲಿ ಅಂತ ನನ್ನ ಚಾನಲ್ ಮೂಲಕ ಕೂಡ ಹಾರೈಸ್ತಾ ಇದ್ದೀನಿ. ಧನ್ಯವಾದಗಳು sir.
Thank you sir.